ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಬಂಧುಗಳೇ ಹೋರಾಟದ ಕಿಚ್ಚು ಯಾವ ಮಟ್ಟಕ್ಕೆ ತಗೊಂಡೋಗ್ತದೆ ಅನ್ನೋದು ಈ ಹದಿನೆಂಟು ದಿವಸಗಳ ಕಾಲ ಹೋರಾಟ ಮಾಡಿ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಗೊತ್ತಾಗಿರ್ತದೆ ಮಾನ್ಯ ಅಧಿಕಾರಿ ವರ್ಗ ನಮ್ಮ ಇದೆ ಇವತ್ತು ಇವತ್ತು ನಮ್ಮ ಭಾವ ಹೇಳ್ದಂಗೆ ಒಂದು ಸಂತೋಷ ಒಂದು ಕಡೆ ಭಯ ನನಗೂ ಇದೆ ಯಾಕೆ ಅಂತಂದರೆ ಭಾಳಷ್ಟು ಇವಾಗ ಯುವಕರೆಲ್ಲ ಇಲ್ಲಿ ಪೂರ್ತಿ ಯುವಕರು ಇರಬೇಕಾಗಿತ್ತು ಹೆಣ್ಣುಮಕ್ಕಳಿಗಿಂತ ಪೂರ್ತಿ ಯುವಕರು ಇರಬೇಕಾಗಿತ್ತು ಇಲ್ಲಿ ನಮಗೆ ಹೋರಾಟ ಪ್ರಾರಂಭ ಆದಾಗಿಂದ ಈ ದಿನದ ತನಕ ಮುದಿಗೆರೆ ಗ್ರಾಮಕ್ಕೆ ಏನೆಲ್ಲ ಮಾತುಗಳಿದ್ದಾವೆ ಅಂತ ನಮ್ಮ ಕಿವಿಗಳಿಗೆ ಬಿದ್ದಿದ್ದಾವೆ ಅದನ್ನು ಹೋಗ್ಲಾಡಿಸ್ಬೇಕು ನಮ್ಮ ಊರಿಗೆ ಒಂದು ಒಳ್ಳೆಯ ಹೆಸರು ಬರಬೇಕು ನಮ್ಮ ಪಂಚಾಯತಿಗೆ ಒಂದು ಹೆಸರು ಬರಬೇಕು ನಮಗಾಗಿ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೆ ಒಂದು ಹೆಸರು ಬರಬೇಕು ಅಂತಂದರೆ ಈ ಗ್ರಾಮದ ಯುವಕರು ಏನಿದ್ದೀರಿ ತಾವು ಸಭ್ಯತೆಯಿಂದ ನಡಿಬೇಕು ಸಭ್ಯತೆಯಿಂದ ಗೌರವಿಸ್ತಂತ ಗೌರವಿಸ್ತಕ್ಕಂಥದ್ದಾಗಬೇಕು ನಮ್ಮ ತಂದೆ ತಾಯಿಗಳಿಗೆ ಎಷ್ಟು ಗೌರವ ಕೊಡ್ತೀವೋ ಅಧಿಕಾರಿ ವರ್ಗಕ್ಕೂ ಇಲ್ಲಿ ಗೌರಸ್ಬೇಕು ಅವ್ರು ಬರ್ತಾ ಇದ್ದಾರೆ ಅಂತಂದ್ರೆ ಒಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಬರ್ತಾ ಇದ್ದಾರೆ ಅಂತಂದ್ರೆ ನಾವು ಗೌರವ ಕೊಡುವಂತ ಜನ ಆಗ್ಬೇಕು ಕಾರ್ಯನಿರ್ವಹಣಾಧಿಕಾರಿಗಳು ಬರ್ತಾ ಇದ್ದಾರೆ ಅಂತಂದ್ರೆ ಗೌರವ ಕೊಡುವ ಜನ ಆಗ್ಬೇಕು ನಮ್ಮ ಗ್ರಾಮವನ್ನ ಅಭಿವೃದ್ಧಿಯ ಪಥದ ಕಡೆಗೆ ಎಳಿಬೇಕು ನಮಗೊಂದು ಗ್ರಂಥಾಲಯ ಬೇಕು ನಮ್ಗೆ ಒಳ್ಳೆ ಒಳ್ಳೆ ಒಂದು ಯೋಜನೆಗಳು ಏನಿದ್ದಾವೆ ಆ ಯೋಜನೆಗಳನ್ನ ನಾವು ಪಡೆಯುವಂತ ಒಂದು ನಿಟ್ಟಿನಲ್ಲಿ ಈ ಪಂಚಾಯತಿ ಕಡೆಗೆ ನಾವು ಕಾಲಾಕ್ಬೇಕು ಅಂತ ಒಂದು ಆಲೋಚನೆಗಳನ್ನು ಮಾಡಬೇಕು ಇಲ್ಲಿ ಏನೋ ಒಂದು ಕಾರ್ಯಕಲಾಪ ನಡೀತಕ್ಕಂಥ ಸಂದರ್ಭದಲ್ಲಿ ಸಭೆ ನಡೀತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಪಕ್ಕದಲ್ಲಿ ಆಟದ ಮೈದಾನ ಇದೆ ಅಂತೇಳಿ ಕಿರ್ಚಾಡೋದು ಕೂಗಾಡೋದು ಗಲಾಟೆ ಮಾಡೋದು ಇನ್ನೊಂದು ಇನ್ನೊಂದು ಯಾವುದೇ ಕಾರಣಕ್ಕೂ ದಯವಿಟ್ಟು ಮಾಡಕ್ ಹೋಗ್ಬೇಕು ಯಾಕೆ ಅಂತಂದ್ರೆ ಇದು ಮೊದಲನೇ ಸೂಚನೆ ನಿಮಗೆ ಒಂದು ಇಲಾಖೆ ಪಕ್ಕದಲ್ಲಿದೆ ಅಂತಂದ್ರೆ ನಾವು ಸೌಜನ್ಯತೆಯಿಂದ ನಡ್ಕೊಬೇಕು ಆ ಸೌಜನ್ಯತೆಯಿಂದ ನಡ್ಕೊಂಡಾಗ ಮಾತ್ರ ನಾವು ಇಲ್ಲಿ ಪಂಚಾಯಿತಿಯನ್ನು ಉಳಿಸಬಹುದು ಮತ್ತೊಂದು ಸಾರಿ ಅದು ಮೂವತ್ತ್ ಮೂರು ವರ್ಷಗಳ ಇತಿಹಾಸವನ್ನ ನೀವು ಸೃಷ್ಟಿ ಮಾಡ್ಕೊಂಡಂತ ಒಂದು ದಿನ ಇವತ್ತು ಒಂಬತ್ತನೇ ದಿನ ಮಧ್ಯಾಹ್ನ ನಮ್ಮ ನಮ್ಮಲ್ಲಿರ್ತಕ್ಕಂಥ ಒಬ್ಬ ನಾಯಕರು ಬಂದು ಇದು ಇವತ್ತು ಒಂಬತ್ತನೇ ದಿನ ಅಂತಂದರೆ ಇದು ಒಳ್ಳೆಯ ದಿನ ಎಂಟು ಪ್ಲಸ್ ಒಂದು ಒಂಬತ್ತು ಹೆಂಗಿದೆ ನೋಡ್ರಿ ಗೆಸ್ಸಿಂಗ್ ಮಾಡ್ತಾರೆ ಹದಿನೆಂಟು ಅಂತಂದರೆ ಎಂಟು ಪ್ಲಸ್ ಒಂದು ಆಯಿತು ಎಷ್ಟಾಯಿತು ಒಂಬತ್ತು ಒಂಬತ್ತನೇ ದಿನದಲ್ಲಿ ನಾವು ಈ ಪಂಚಾಯಿತಿಗೆ ಒಂದು ಒಳ್ಳೆಯ ಮುಹೂರ್ತ ಫಿಕ್ಸ್ ಮಾಡಿ ಇವತ್ತು ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನು ನಾವು ಪ್ರಾರಂಭ ಮಾಡಿಸಿದ್ದೀವಿ ಆಯಿತಾ ಈ ಒಂಬತ್ತನೇ ದಿನವನ್ನು ನಾವು ಶತಶತಮಾನಗಳ ಕಳೆಯೋ ತನಕ ಇದನ್ನ ಸೃಷ್ಟಿ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಇತಿಹಾಸವನ್ನ ಸೃಷ್ಟಿ ದಿನ ಮಾಡಿದು ಏನಿವತ್ತು ನಮ್ಮ ಎಲ್ಲ ಸಹಕಾರ ಗ್ರಾಮಸ್ಥರ ಸಹಕಾರ ಹಿರಿಯರ ಸಹಕಾರ ನಮ್ಮ ಜನಪ್ರಿಯ ಶಾಸಕರ ಸಹಕಾರ ಹಿರಿಯ ಮುಖಂಡರ ಸಹಕಾರ ನಮ್ಮ ಮೆಂಬರ್ಗಳ ಸಹಕಾರ ಎಲ್ರದೂ ಇದೆ ಇದರಲ್ಲಿ ನಾವು ಕಿರ್ಚಾಡೋ ಸಮಯದಲ್ಲಿ ನಾವು ಹೋರಾಟ ಮಾಡತಕ್ಕಂತ ಸಂದರ್ಭದಲ್ಲಿ ಹಲವಾರು ರೋಮಾಂಚಕ ಮಾತುಗಳನ್ನ ನಾವು ಹೇಳ್ಬೋದು ಹಲವಾರು ರೋಮಾಂಚನ ಒಂದು ಹರ್ಟ್ ಆಗ್ತಕ್ಕಂತ ಮಾತುಗಳನ್ನ ನಾವು ಹೇಳಿರ್ಬೋದು ಆದ್ರೆ ನಾವು ನಮ್ಮ ಹಕ್ಕನ್ನ ಪಡಿಬೇಕು ಅಂತಂದ್ರೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಅಸ್ತ್ರ ಹೋರಾಟ ಆ ಹೋರಾಟದ ಮುಖಾಂತರ ನಾವು ಇವತ್ತು ನಮ್ಮ ಪಂಚಾಯಿತಿಯನ್ನ ನಾವು ಪಡ್ಕೊಳ್ಳಿಕ್ಕೆ ಶತ ಪ್ರಯತ್ನಗಳನ್ನ ಕೊಟ್ಟಿದ್ದೀವಿ ಇದರಲ್ಲಿ ಸಾಹೇಬ್ರ ಹೇಳ್ದಂಗೆ ಕೆಲವೊಂದು ಕಾನೂನು ತೊಡಕುಗಳಿದ್ದಾವೆ ಆ ಕಾನೂನು ತೊಡಕುಗಳನ್ನ ಇಲ್ಲಿದ್ದುಕೊಂಡು ನಾವು ಸಾಧನೆ ಮಾಡಬೇಕು ಆ ಸಾಧನೆ ಮಾಡ್ಬೇಕಂತಂದ್ರೆ ನಿಮ್ಮ ಸಹಕಾರ ಗ್ರಾಮಸ್ಥರ ಸಹಕಾರ ಅದರ ಜೊತೆಗೆ ಅಧಿಕಾರಿ ವರ್ಗ ಸಹಕಾರ ಪೂರ್ತಿ ಬೇಕಾಗ್ತದೆ ಇಷ್ಟೇನೆ ಮುಗುದಿಲ್ಲ ನಮ್ ಪಂಚಾಯಿತಿಯನ್ನ ಪೂರ್ತಿ ನಾವಿಲ್ಲಿ ಒಂದು ಕೇಂದ್ರ ಸ್ಥಾನವನ್ನು ಮಾಡ್ಕೊಬೇಕು ಅಂತಂದ್ರೆ ಎಲ್ಲರ ಸಹಕಾರ ಇದು ಬೇಕಾಗಿದೆ ಹಂಗಾಗಿ ಏನು ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಮತ್ತೆ ಯುವಕರು ಒಳ್ಳೆ ನಡೆಯಿಂದ ನಡಿಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ ಮನವಿ ಮಾಡೋದ್ರ ಜೊತೆಗೆ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲಾ ರೀತಿಯಲ್ಲೂ ಸಹಕರಿಸಿರ್ತಕ್ಕಂಥ ಎಲ್ರಿಗೂ ನಮ್ಮ ಸಂಘಟನೆಗಳ ವತಿಯಿಂದ ಅವ್ರಿಗೆ ಅಭಿನಂದನೆಗಳನ್ನ ಹೇಳ್ತೀನಿ ಅದ್ರ ಜೊತೆಗೆ ಹದಿನೆಂಟು ದಿವಸಗಳ ಕಾಲ ನಾವು ಏನಾದ್ರೂ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಅಂತಂದ್ರೆ ರಾತ್ರಿ ಆಗಲು ಇಲ್ಲಿ ಏನ್ ನಡೀತದೆ ಏನ್ ಬಿಡೀತದೆ ಏನಾಗ್ತಾರೆ ಉಡುಗರು ಹೆಂಗಿದ್ದಾರೆ ಗ್ರಾಮಸ್ಥರು ಹೆಂಗಿದ್ದಾರೆ ಸೆಕೆಂಡ್ ಸೆಕೆಂಡ್ಗೂ ಒಂದು ಪೊಲೀಸನ್ನು ಕಳಿಸ್ಕೊಟ್ಟು ಏನಾಗ್ತಾ ಇದೆ ಯಾವ ರೀತಿ ಆಗ್ತಾ ಇದೆ ಸೆಕೆಂಡ್ ಸೆಕೆಂಡ್ಗೂ ಮೆಸೇಜ್ ಮೆಸೇಜನ್ನು ತಗೊಂಡು ಅಲ್ಲಿ ಯಾವ ರೀತಿ ನಡ್ಕೊಬೇಕು ಏನು ಮಾಡ್ಕೊಬೇಕು ಏನೇನು ಯಾವ್ಯಾವ ರೀತಿಪಾಡುಗಳಲ್ಲಿ ಇರಬೇಕು ಅನ್ನೋದನ್ನು ಗಮನಿಸಿ ನಮಗೆ ಪ್ರತ್ಯೇಕವಾಗಿ ಒಂದು ವಿಶೇಷವಾಗಿ ಅವರು ನಮಗೆ ಇಲ್ಲೊಂದು ಸೂಚನೆ ಕೊಟ್ಟು ಈ ಈ ರೀತಿಯೇ ನಡ್ಕೊಬೇಕು ಸಂಘಟನೆ ಈ ರೀತಿ ಹೋಗ್ಬೇಕು ಅಂತೇಳಿ ನಮಗೆ ತಿಳಿಸ್ಕೊಡ್ತಾ ಇದ್ರು ಸಲಹೆಗಳು ಕೊಡ್ತಾ ಇದ್ರು ಅದರ ಜೊತೆ ಜೊತೆಗೆ ಆ ಸಲಹೆಗಳಂತೆ ನಮಗೆ ಒಂದ್ ಕಡೆ ಆಫೀಸರ್ ಆದರೆ ಒಂದ್ ಕಡೆ ಸೋದರ ಅಥವಾ ಅಣ್ಣ ತಮ್ಮಂದ್ರ ರೀತಿ ನಮ್ಮ ಜೊತೆ ಬೆರೆತ್ಕೊಂಡು ಒಳ್ಳೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ವೃತ್ತ ನಿರೀಕ್ಷಿತರಾದಂತಹ ಸತೀಶ್ ಸಾಹಿಬರಿಗೆ ನಮ್ಮೆಲ್ಲರ ಕಡೆಯಿಂದಲೂ ಹಬ್ಬ ಅದೇ ರೀತಿ ಏನು ನಮ್ಮ ಮೆಂಬರ್ಗಳು ಸಹ ಮೆಂಬರ್ಗಳು ಅಷ್ಟೇ ಪರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲದನ್ನೂ ಎದುರಾಕೊಂಡು ನಿಮ್ಮನ್ನ ಇಲ್ಲಿ ಪಂಚಾಯತಿ ತರಲೇಬೇಕು ಅನ್ನೋದು ಅವ್ರಿಗೂ ಒಂದು ಬಾಡಿ ಅನ್ನೋದಿದೆ ಸರ್ಕಾರಿ ಬಾಡಿ ಅನ್ನೋದಿದೆ ಬಾಡಿನ ಎದುರಾಕೊಂಡು ಎಲ್ಲ ರೀತಿಯಲ್ಲೂ ಕಿಚ್ಚಾಕೊಂಡು ನಮ್ಮ ಜೊತೆ ಸಹಕರಿಸಿ ಇಲ್ಲ ತಗೊಬೇಕು ಅಂತ ಹೇಳಿ ನಮ್ಮ ಜೊತೆ ಕೈ ಜೋಡಿಸತಕ್ಕಂಥ ಅಂಬರೀಷ್ ಆಗಿರ್ಬೋದು ನಮ್ಮ ಸಂಪತ್ತರವರಾಗಿರ್ಬೋದು ಈಗ ಏನು ಮಂಜೂರವ್ರು ಅಧ್ಯಕ್ಷರು ಮಂಜು ಬಂದು ರಾಜು ಅವರು ಇನ್ನು ಹಲವಾರು ಇದ್ದಾರೆ ಎಲ್ರಿಗೂ ಈ ಒಂದು ಸಂಘಟನೆಗಳ ಕಡೆಯಿಂದ ಒಂದು ಅಭಿನಂದನೆಯನ್ನು ಹೇಳ್ಕೊಡಿ ಅದೇ ರೀತಿ ವಿಶೇಷವಾಗಿ ರಾಜ್ಯ ಮಟ್ಟಕ್ಕೆ ರಾಜ್ಯ ಮಟ್ಟಕ್ಕೆ ಒಂದು ಸುದ್ದಿ ಅರ್ಪಿಸ್ತಾ ಇದ್ದಾರೆ ಅಂತಂದ್ರೆ ನಮ್ಮ ಮಿತ್ರಬಳಗಾದಂತಹ ನಮ್ಮ ಶಿವರವರಾಗಿರ್ಬೋದು ಸೋಮ ಜಯಸಿಂಹ ಆಗಿರ್ಬೋದು ಹಗಲು ಅಂದೆ ನಮ್ಮ ಜೊತೆ ಇದ್ದು ಈ ಸುದ್ದಿಯನ್ನು ಒಂದು ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಯೋದ ರೀತಿ ಕೆಲಸ ಮಾಡಿರ್ತಕ್ಕಂಥ ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅದೇ ರೀತಿ ಏನು ಈ ಒಂದು ಹೋರಾಟಕ್ಕೆ ನಮ್ಮ ಮೇಡಮ್ ಅವ್ರ ಮೇಲೆ ಮೊನ್ನೆ ನಾನು ತಿರ್ಚಾಡ್ದೆ ಯಾಕೆ ಅಂತಂದರೆ ಅದು ನನ್ನ ನನ್ನ ಹಕ್ಕು ಅವ್ರಿಗೂ ನಾನು ಹೇಗೆ ಅಂತಂದರೆ ಒಂದು ಅಣ್ಣ ತಂಗಿ ಇದ್ದ ರೀತಿ ಅಕ್ಕ ತಮ್ಮ ಇದ್ದ ರೀತಿ ತಿರ್ಚಾಡ್ತೀನಿ ನಾನು ನೀವು ಹೆಂಗ್ ಮಾಡ್ತೀರಿ ಹೆಂಗೆ ಮಾಡ್ತೀರಿ ಅಂತ ಹೇಳಿ ಹೇಳ್ಬಿಟ್ಟು ಬಹಳ ಉತ್ತಮವಾದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳವರು ಅವರು ನೀವು ಯಾವ ರೀತಿ ಅಂತಂದ್ರೆ ನೀವು ಅವರಲ್ಲಿ ಕಮಿಟ್ ಆದಾಗ ಗೊತ್ತಾಗುತ್ತೆ ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇನ್ನೂ ಎರಡು ದಿವಸ ಅವ್ರೇನಾದ್ರು ಬಿಟ್ಕೋಬೋ ಅಂತ ಕಾಲ ಬಂದಾಗ ಇನ್ನೂ ಎರಡು ದಿವಸ ಇಲ್ಲಿ ಅಂತ ಅಂತ ಒಂದು ಪಂಚಾಯತಿ ಅಭಿವೃದ್ಧಿ ಅವರು ಅವರ ಜೊತೆ ನೀವು ಮಿನ್ನಲಾಗಬೇಕು ಆ ರೀತಿ ಇರ್ತಕ್ಕಂಥವ್ರು ಅವರು ಅವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ನಮ್ಮ ಸಂಘಟನೆಗಳ ಪರವಾಗಿ ಅಭಿನಂದನೆಗಳನ್ನು ಹೇಳೋಣ ಅದೇ ರೀತಿ ಏನು ನಮ್ಮ ಜೊತೆ ರಾತ್ರಿ ಆಗಲು ರಾತ್ರಿ ಇರ್ತಾ ಇರ್ಲಿಲ್ಲ ಅದನ್ನ ನಾನು ಒಪ್ಕೊಳ್ತೀನಿ ಸಹಕರಿಸಿ ಒಂದು ಹೋರಾಟದ ಜೊತೆ ಊಟ ಇರಲಿ ನೀರಿ ಏನಿಲ್ಲ ಅಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ನಾವು ಹೋರಾಟ ಮಾಡ್ತೀವಿ ನಿಮ್ಮ ಜೊತೆ ಅಂತೇಳಿ ಹೋರಾಟ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಅಭೂತಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಎಲ್ಲಾ ರೀತಿಯಲ್ಲೂ ಸಹಕರಿಸಿ ನನಗೆ ತಾಲೂಕಿನಿಂದ ಆಗಿರ್ಬೋದು ಜಿಲ್ಲಾಡಳಿತ ಆಗಿರ್ಬೋದು ತಾಲೂಕು ಆಡಳಿತ ಆಗಿರ್ಬೋದು ಎಲ್ಲರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಸಿಇಒ ಅವರು ನಾನು ಎಲ್ಲರ ಜೊತೆನೂ ಕಾಂಟ್ಯಾಕ್ಟ್ ಇದ್ದೀನಿ ಪ್ರತಿನಿತ್ಯನೂ ನಮ್ಮ ಈ ಗ್ರಾಮ ಪಂಚಾಯತಿ ಏನಾಗ್ತಾ ಇದೆ ಏನ್ ಬಿಡ್ತಾ ಇದೆ ಪ್ರತಿನಿತ್ಯನೂ ನಾನು ಮೂವರ ಜೊತೆ ನಾನು ಸಂಪರ್ಕದಲ್ಲಿದ್ದೀನಿ ಹಂಗೆಲ್ಲಾ ಇದ್ದು ಮಾತಾಡ್ತಾ ಮಾತಾಡ್ತಾ ಇಲ್ಲಿ ಏನ್ ನಡೀತಾ ಇದೆ ಏನಾಗ್ತಾ ಇದೆ ಯಾವ ರೀತಿ ಆಗ್ತಾ ಇದೆ ನೀವೇನ್ ಮಾಡ್ತೀರಿ ಯಾವ ರೀತಿ ಇದನ್ನ ನಮಗೆ ಯಶಸ್ಸು ಮಾಡ್ಕೊಡ್ತೀರಿ ಅನ್ನೋದ್ರ ಕಡೆ ಇದ್ದೀವಿ ನಾವು ಕಾನೂನು ತುಂಡುಗಳಿರೋದ್ರಿಂದ ಅಧಿಕಾರಿ ವರ್ಗ ನಮ್ಗೆ ಬೆನ್ನೆಲುಬಾಗಿ ನಿಂತಿದ್ದು ಹಿಂಬಾಗಲಿನಿಂದ ಸಪೋರ್ಟ್ ಮಾಡಿರ್ತಾರೆ ನೇರವಾಗಿ ಬರ್ಲಿಕ್ಕೆ ಆಗ್ಲಿಲ್ಲ ಅದ್ರ ಜೊತೆಗೆ ಇನ್ನ ಬೇರೆ ಹಿರಿಯ ಮುಖಂಡರುಗಳೆಲ್ಲರೂ ನಮ್ಮ ಬಾಲಣ್ಣವರು ಅತಿ ನಮ್ಮದು ಎಲ್ಲಾ ನಾಯಕರುಗಳು ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೆ ನಮ್ಮ ಬಾಲಣ್ಣದ ಫಿಫ್ಟಿ ಪರ್ಸೆಂಟ್ ಇದೆ ಹೋರಾಟ ಈ ಮಟ್ಟಕ್ಕೆ ತಗೊಂಡ್ಬರ್ಬೇಕು ಅಂತಂದ್ರೆ ಆ ಬಾಲಣ್ಣನಿಗೆ ಅಭಿನಂದನೆಗಳೆಲ್ಲ ನಮ್ಮ ಯುವ ಮಿತ್ರ ಅಭಿನಂದನೆಗಳ ಹೇಳೋಣ ನಮ್ಮ ಜನಾರ್ದನ ಶಂಕರು ಗೀತಾ ನಮ್ಮ ಅಭಿ ಮತ್ತೆ ನಾಗರಾಜು ತಾಲೂಕ ಅಧ್ಯಕ್ಷರು ನಮ್ಮ ತಾಲೂಕಾಧ್ಯಕ್ಷರು ಗಾನಕೋಗಿಲೆ ಜಿಲ್ಲಾ ಸಂಘಟನೆ ಜಿಲ್ಲಾಧ್ಯಕ್ಷರು ರಾಮಚಂದ್ರ ಅವರು ಈರಪ್ಪ ನಮ್ಮ ಹಿರಿಯ ನಾಯಕರು ಕಲಾ ಮಂಡಳಿಯಿಂದ ಉಳಿದುಂಬಿಸ್ತಾ ಇರ್ತಕ್ಕಂಥ ಎಲ್ರಿಗೂ ನಮ್ಮ ಎಲ್ಲರ ಪರವಾಗಿ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳ ವಿಶೇಷವಾಗಿ ನಾವು ನಮ್ಮ ಕಾರ್ಯನಿರ್ವಹಣ ನಿರ್ಮಾಣಾಧಿಕಾರಿಗಳು ಹಾಗೂ ಸಂತೋಷ್ ಸಂತೋಷ್ ಸರ್ ಅವ್ರಿಗೂ ಎಲ್ರಿಗೂ ಎಲ್ರಿಗೂ ಒಂದು ಕಡೆಯಿಂದ ಅಭಿನಂದನೆಗಳ ಹೇಳಿ ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯನ್ನು ನಾವು ಪಡೆದಿದ್ದೀವಿ ಅನ್ನೋ ಒಂದು ಖುಷಿಯನ್ನ ಹಂಚ್ಕೊಳ್ಳೋಣ ಇದೇ ರೀತಿ ಸಾವಧಾನಾಗಿ ಮತ್ತೊಂದು ಸರಿ ಹೇಳ್ತೀನಿ ಈ ಗ್ರಾಮದ ಪರವಾಗಿ ನಮ್ಮ ಗೌರವಗಳನ್ನ ಉಳಿಸ್ಕೊಬೇಕು ಹೋರಾಟಗಾರರ ಗೌರವಗಳನ್ನು ಉಳಿಸಬೇಕು ಅಂತಂದ್ರೆ ನೀವು ಈ ಗ್ರಾಮದ ಯುವಕರು ಈ ಗ್ರಾಮದ ಮಹಿಳೆಯರು ಇಲ್ಲಿ ಒಳ್ಳೆ ರೀತಿ ನಡ್ಕೊಂಡು ಒಳ್ಳೆ ಹೆಸರನ್ನ ತಗೊಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ